ಮತ್ತೇನಪ್ಪ ದೋಸ್ತ, ಏನು ಮಾಡಾಕತ್ತಿ, ಹೆಂಗದಿ? ಏನು ಇಲ್ಲಿ ಬಿಡ್ಲೆ ದೋಸ್ತ, ನಾವು ಚಿಂತೆ ಆಗಿರ್ತೀನಿ. ಮತ್ತೇನಪ್ಪ, ನೀ ಹೆಂಗದಿ? ನಂದೇನು ಮಾಡ್ತೀವಿ ದೋಸ್ತ, ನಮ್ಮ ಹುಡುಗಿ ಕೈ ಕೊಟ್ಟು ಹೋದ್ಲು ಏನು. ಇರ್ಲಿ ಬಿಡಪ್ಪ, ಹೋದ್ರ ಹೋಗ್ಲಾಕೆ, ಯಾಕೆ ಬೇಸರ ಮಾಡ್ಕೋ. ಏನು ಹೇಳು ದೋಸ್ತ ನಿನಗೆ, ನೀ ಏನೇನು ಹೇಳೋದು ಬೇಡಪ್ಪ, ಸುಮ್ಮನೆ ಬಿಡು ಸಾಕು, ನಮ್ಗೆ ಗೊತ್ತಾತ್. ಹಿಂಗೆ ಹುಚ್ಚರಂಗೆ ಅಡ್ಡಾಡಾಕ್ತೀನಿ, ಸುಮ್ಮನೆ ಶಾನೆ ದೇವಸ್ಥಾನ ಆತೇಳಪ್ಪ. ನನ್ನ ನೋವು ನಿನಗಾರ ಗೊತ್ತಾತ್ಲ, ಸಾಕು ನೋವು. ಮತ್ತೇನಪ್ಪ, ಮಾಸ್ತರ್ ಬಂದಿಲ್ಲ? ಹೌದು ನೋಡ್ಲಿ, ಹೌದು ಸುಳ್ಳೆ ಮಗ ಏನ ಬಂದೇ ಇಲ್ಲ ಅವ್ನು. ಎಲ್ಲಿ ಹೋದ್ ನೋಡ್ಲಿ ಅವನು, ಸತ್ತೇನು ನೋಡ್ಲಿ ಅವನು. ಹೋಲ್ ಬಿಡಪ್ಪ, ನಡಿ ಮನಿ ಕಡೆಯಾರ ಹೋಗೋಣ. ಏನು ಮಾಡ್ತೀವಿ ಅವನು ಮಾರ ಅವನು. ಹೋಲಿ ಅನ್ಕದಾಗಾರ ಡ್ಯಾನ್ಸ್ ಮಾಡ ಅವನು ದೋಸ್ತ. ಈಗ ಮಾಡ್ತೀನಿ ನೋಡ್ಲಿ ಅವನು ಅವನು ಮುಕ್ಕಳು ಹೆರಿ ಹಂಗ. ಲೇ, ಅಲ್ಲಿ ಯಾಕೆ ಮುಕ್ಕಳಾಗ ಸಿಕ್ಕೊಂಡ್ ಮಾಡಾಕತ್ತಿಲ್ಲ? ಈ ಕಡೆ ಮುಂದೆ ಬಾ, ಈ ಕಡೆ ಮಗ್ಲು ಬಾ ಇಲ್ಲಿ ಬಸ್. ಹಂಗ್ಲೇ ದೋಸ್ತ, ಬಂದು ನೋಡ ಅವನು. ಮಾಡಿ ಇಲ್ಲಿ ನಿಂತು ನೋಡಿ ಹೆಂಗೆ ಮಾಡ್ತೀನಿ ನೋಡು ಮಗಳ, ಹೆಂಗೆ ಮಾಡ್ತೀನಿ. Ready, 1 2 3 start. ಹಂಗಿತ್ತೆ ಅಲ್ಲ, ನೋಡಿ ನೋಡಿ, ಆಗ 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 ನೋಡಕ್ಕೇನು ಹೆಂಗೈತೆ? ಏ ಭಾರಿ ಮಾಡಿದ ಮಗ. ಆತ ನಾ ಶಿವನ ಮಗ ಹೋಗಿ ಬರ್ಲ. ಆತ ದೋಸ್ತ, ಹೋಗೋಣ ನಾ ಶಿವನ. ಓಕೆ, ಬಾಯ್.